ನಮಸ್ಕಾರ. ಯುಗಾದಿ ಹಬ್ಬ ಆದಮೇಲೆ ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರಿಗೆ ಬಂಪರ್ ಗ್ಯಾರಂಟಿ, ಸಿಕ್ಕಾಬಟ್ಟೆ ಬಂಪರ್. ಯಾವ್ಯಾವಪ್ಪ ಅದು ರಾಶಿ ನಕ್ಷತ್ರಗಳು ಹೇಳ್ತಾ ಹೋಗ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಯುಗಾದಿ ಹಬ್ಬ ಸ್ಟಾರ್ಟ್ ಆಗಿದೆ. ಯುಗಾದಿ ಹಬ್ಬ ಆಗಿಬಿಟ್ಟು ಮೂರಿಂದ ಆರು ತಿಂಗಳು ಒಳಗಡೆ ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರಿಗೆ ಬಂಪರ್ ಗ್ಯಾರಂಟಿ. ಉದ್ಯೋಗದ ವಿಚಾರದಲ್ಲಿ, ಬಿಸ್ನೆಸ್ ವಿಚಾರದಲ್ಲಿ, ವ್ಯಾಪಾರದ ವಿಚಾರದಲ್ಲಿ, ಮದುವೆ ವಿಚಾರದಲ್ಲಿ, ಹಣಕಾಸಿನ ವಿಚಾರದಲ್ಲಿ, ಸಾಲಬಾಧೆ ವಿಚಾರದಲ್ಲಿ, ಗಂಡ ಹೆಂಡತಿ ನಡುವೆ ವಿಚಾರದಲ್ಲಿ ಸಿಕ್ಕಾಬಟ್ಟೆ ಬಂಪರ್. ಯಾವ್ಯಾವಪ್ಪ ಅದು ರಾಶಿ ನಕ್ಷತ್ರಗಳು ಅಂತಂದರೆ, ಮಕರ ರಾಶಿ ಶ್ರವಣ ನಕ್ಷತ್ರ, ಮಕರ ರಾಶಿ ಉತ್ತರಾಷಾಢ, ಮಕರ ರಾಶಿ ಧನಿಷ್ಠ ನಕ್ಷತ್ರ. ಇನ್ನು ವೃಷಭ ರಾಶಿ ಕೃತಿಕಾ ನಕ್ಷತ್ರ, ವೃಷಭ ರಾಶಿ ರೋಹಿಣಿ ನಕ್ಷತ್ರ, ವೃಷಭ ರಾಶಿ ಮೃಗಶಿರ ನಕ್ಷತ್ರ. ಇನ್ನು ಕರ್ಕಾಟಕ ರಾಶಿ ಆಶ್ಲೇಷ, ಕರ್ಕಾಟಕ ರಾಶಿ ಪುಷ್ಯ, ಕರ್ಕಾಟಕ ರಾಶಿ ಪುನರ್ವಸು ನಕ್ಷತ್ರ, ತುಲಾ ರಾಶಿ ಸ್ವಾತಿ ನಕ್ಷತ್ರ, ತುಲಾ ರಾಶಿ ವಿಶಾಖ ನಕ್ಷತ್ರ, ತುಲಾ ರಾಶಿ ಚಿತ್ತಾ ನಕ್ಷತ್ರ, ಮಿಥುನ ರಾಶಿ ಆರಿದ್ರ ನಕ್ಷತ್ರ, ಮಿಥುನ ರಾಶಿ ಪುನರ್ವಸು ನಕ್ಷತ್ರ, ಮಿಥುನ ರಾಶಿ ಮೃಗಶಿರ ನಕ್ಷತ್ರದವರಿಗೆ ಬಂಪರ್. ಯಾವಾಗ ಯುಗಾದಿ ಸ್ಟಾರ್ಟ್ ಆಗಿದೆ ಹಬ್ಬ, ಯುಗಾದಿ ಹಬ್ಬ ಆಗಿ ಮೂರರಿಂದ ಆರು ತಿಂಗಳ ಒಳಗಡೆ ಖಂಡಿತವಾಗ್ಲೂ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ, ಆಸೆ ಆಕಾಂಕ್ಷೆಗಳು ನೆರವೇರುತ್ತೆ. ಹೊಸ್ದಾಗೆ ಜಾಬ್ ಹುಡುಕ್ತಾ ಇದ್ದರೆ, ಪ್ರೈವೇಟ್ ಜಾಬುಗಳಾಗಲಿ, ಗೌರ್ಮೆಂಟ್ ಜಾಬುಗಳಾಗಲಿ, ಯಾವುದೇ ಖಾಸಗಿ ಜಾಬುಗಳಾಗಲಿ ಪ್ರಯತ್ನ ಮಾಡಿ, ಖಂಡಿತವಾಗ್ಲೂ ಶುಭ ಫಲ ಪ್ರಾಪ್ತಿಯಾಗುತ್ತೆ. ಮದುವೆ ವಿಚಾರದಲ್ಲಿ ಎಸ್ಪೆಷಲಿಗೆ ಗಂಡು ಮಕ್ಕಳಿಗೆ, ಹೆಣ್ಣು ಮಕ್ಕಳಿಗೆ ಮದುವೆ ವಿಚಾರದಲ್ಲಿ ಕಂಕಣ ಫಲ ಪ್ರಾಪ್ತಿಯಾಗುತ್ತೆ. ಎಸ್ಪೆಷಲಿ ಬಿಸ್ನೆಸ್ ವ್ಯಾಪಾರ ಮಾಡ್ತಿರೋರಿಗೆ ಏನಾದರೂ ಬೇರೆ ವ್ಯಾಪಾರ ಬಿಸ್ನೆಸ್ ಮಾಡ್ತೀನಿ ಅಂತ ಪ್ಲಾನ್ ಹಾಕ್ಕೊಂಡಿದ್ರೆ ಎಕ್ಸಿಕ್ಯೂಟ್ ಮಾಡಿ ಸಕ್ಸಸ್ ಆಗೇ ಆಗ್ತೀರಾ. ಯುಗಾದಿ ಈ ವರ್ಷ ಯುಗಾದಿ ಈ ಎಸ್ಪೆಷಲಿ ಎರಡು ಸಾವಿರದ ಇಪ್ಪತ್ತೈದು ಯುಗಾದಿ ಹಬ್ಬ ಆಗಿ ಮೂರರಿಂದ ಆರು ತಿಂಗಳ ಒಳಗಡೆ ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರಿಗೆ ಬಂಪರ್ ಗ್ಯಾರಂಟಿ ಇದ್ದೇ ಇದೆ. ಲಾಟ್ರಿ ಯಾವಾಗ ಬಂಪರ್ ಆಗುತ್ತೋ ಗೊತ್ತಿಲ್ಲ. ನಿಮ್ಮ ಪ್ರಯತ್ನಗಳು ಮಾಡ್ತಾ ಹೋಗಿ, ಖಂಡಿತವಾಗ್ಲೂ ಒಳ್ಳೇದು ಆಗ್ತಾ ಹೋಗುತ್ತೆ.
ಯಾಕೆಂದರೆ ಜಾತಕನೂ ಭಾಳ ಮುಖ್ಯ ಆಗುತ್ತೆ. ಅದರಲ್ಲೂ ನಿಮಗೇನಾದರೂ ಈ ಶನಿ ದಶ ನಡೀತಾ ಇದ್ದರೆ ಇನ್ನೂ ಎಕ್ಸಲೆಂಟು. ಅದರಲ್ಲೂ ಶನಿ ಏನನ್ನ ಈ ಮೇಷ ಲಗ್ನ ಆಗಿ ಹನ್ನೊಂದನೇ ಮನೆ ಕುಂಭರಾಶಿಯಲ್ಲಿ ಶನಿ ಕುತ್ಕೊಂಡಿರೋದು, ಅಥವಾ ಧನುರ್ಲಗ್ನ ಆಗಿ ಎರಡನೇ ಮನೆ ಅಧಿಪತಿ ಮೂರನೇ ಮನೆ ಅಧಿಪತಿ ಶನಿ ತುಲಾರಾಶಿ ಹನ್ನೊಂದನೇ ಮನೆಯಲ್ಲಿ ಕುತ್ಕೊಂಡಿದ್ದು, ಇದ್ರದ್ದು ದಶಾಭುಕ್ತಿ ಅಂತರ್ಭುಕ್ತಿಗಳೇನಾದರೂ ನಡೀತಾ ಇದ್ದರೆ ಖಂಡಿತವಾಗ್ಲೂ ಹಾಂ ಎಕ್ಸಲೆಂಟು. ಎಕ್ಸಲೆಂಟ್ ಅಂದರೆ ತುಂಬ ಎಕ್ಸಲೆಂಟ್ ಪೀರಿಯಡು, ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರಿಗೆ. ನೋಡಿ, ನಾವು ಜ್ಯೋತಿಷ್ಯಗಳಾಗಿ ಮಾರ್ಗದರ್ಶನ ಮಾಡೋದಷ್ಟೇ ನಮ್ಮ ಡ್ಯೂಟಿ. ನಾವೇನು ಜ್ಯೋತಿಷ್ಯಗಳು ದೇವರಂತೂ ಅಲ್ಲ, ಖಂಡಿತವಾಗ್ಲೂ ಪವಾಡ ಮಾಡೋರಂತೂ ಖಂಡಿತವಾಗ್ಲೂ ಅಲ್ಲ. ನಮಸ್ಕಾರ.